ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದದ್ದು ಯಡಿಯೂರಪ್ಪ ಅಂತ ಎಲ್ಲರಿಗೂ ಗೊತ್ತು ವಿಜಯೇಂದ್ರ ಅಧ್ಯಕ್ಷ ಆದ ಮೇಲೆ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿದರೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದರೆ ಮೂಡಾ ಪಾದಯಾತ್ರೆ ಸಿದ್ದರಾಮಯ್ಯನ ನಿವೇಶನ ವಾಪಸ್ ಕೊಟ್ಟರು ವಾಲ್ಮೀಕಿ ನಾಗೇಂದ್ರ ತೆರೆದಂಡ ತೆರೆದಂಡಾಯ ಸಚಿವರು ಮತ್ತು ದಿನನಿತ್ಯ ರಾಜ್ಯದ ಉದ್ದಗಲಕ್ಕೆ ಪ್ರವಾಸವನ್ನು ಮಾಡಿ ಕಾಲಿಗೆ ಚಕ್ಕರ್ ಕೊಟ್ಟರು ಯಡಿಯೂರಪ್ಪನಂತೆ ಯಡಿಯೂರಪ್ಪನವರಂತೆ ವಿಜೇಂದ್ರ ಸಹ ರಾಜ್ಯದ ಉದ್ದಲಕ್ಕೆ ಪ್ರವಾಸ ಮಾಡಿ ರಾಜ್ಯದ ಕಾರ್ಯಕರ್ತರ ಮುಖಂಡರ ಭಾವನೆಗಳಿಗೆ ಭಾವನೆಗಳಿಗೆ ಸ್ಪಂದನೆ ಮಾಡಿ ಪಕ್ಷವನ್ನು ಸಂಘಟನೆ ಮಾಡ್ತಾರೆ ಇವತ್ತು ಕಾಂಗ್ರೆಸ್ಸು ಅಧಿಕಾರಕ್ಕೆ ಒಂದು ಎರಡು ವರ್ಷ ಟೇಕ್ ಅಪ್ ಆಗಿಲ್ಲ ಕಾಂಗ್ರೆಸ್ಸಿನ ನೂರಾರು ವೈಫಲ್ಯಗಳು ಭ್ರಷ್ಟಾಚಾರಗಳು ಇದ್ರ ಬಗ್ಗೆ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಅವರು ಕಾಂಗ್ರೆಸ್ಸನ್ನು ಯಾವ ರೀತಿ ಈ ರಾಜ್ಯದಲ್ಲಿ ಅಧಿಕಾರನ ತೋರಿಸ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತಿದ್ರೆ ಎಲ್ಲ ಒಂದು ಕಡೆ ಇವ್ರೊಂದು ಐದಾರು ಜನ ಬೆನ್ನಮತಿದ್ರು ನನಗೆ ಅವ್ರ ಬೆಂಬಲ ಇದೆ ಇವ್ರ ಬೆಂಬಲ ಇದೆ ದಿಲ್ಲಿಗೆ ಹೋಗಿ ಭೇಟಿ ಮಾಡ್ತೀವಿ ನನಗೆ ದಂಡಯಾತ್ರೆ ಯಶಸ್ವಿ ಆಗಲ್ಲ ಕಳೆದ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಅಪಪ್ರಚಾರ ಮಾಡ್ತಾ ವಿಜೇಂದ್ರ ವಿರುದ್ಧ ಮತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗಲೂ ಸಹ ಅಧಿವೇಶನದ ಒಳಗೆ ಹೊರಗೆ ಬಹಿರಂಗವಾಗಿ ಎತ್ತಡ ಮಾತಾಡಿದ್ರು ಜೆ ಬಿಜೆಪಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನೂರಿಪ್ಪತ್ತೊಂದು ಇದ್ದದ್ದು ಕೇವಲ ಅರವತ್ತಾರಕ್ಕೆ ಬಂದು ಎರಡು ಸಾವಿರದ ಒಂಬತ್ತರೆಗೆ ನಲವತ್ತಾರು ಸ್ಥಾನಕ್ಕೆ ಬಂತು ಆದರೆ ರಾಜ್ಯದ ಅಧ್ಯಕ್ಷರು ಸಂಕಲ್ಪ ಮಾಡಿದರೆ ಬಂಡಾಯ ಇವ್ರು ಏನು ಬೇಕಾದ್ರೂ ಹೋರಾಟ ಮಾಡಲಿ ದೂರ ಕೊಡಲಿ ಅದ್ರ ದೂರ ಎಲ್ಲಿ ಕೊಡಬೇಕು ಮಾಧ್ಯಮದ ದೂರ ದೂರು ನಡೆಯುತ್ತಾ ದಾರಿಲ್ ಬೀದಿಯಲ್ಲಿ ಮಾತಾಡ್ತಾರೆ ಏನಾದರೂ ಇದ್ರೆ ರಾಷ್ಟ್ರೀಯ ನಾಯಕರನ್ನ ಸಂಘ ಪರಿವಾರದ ಭೇಟಿ ಮಾಡಿ ಚರ್ಚೆ ಬದಲಾಗಿ ಒಂದು ರೀತಿ ಮಾನಸಿಕ ಅಸ್ತ್ರವಸ್ತ್ರ ಆಗಿದ್ದಾರೆ ಕೇಂದ್ರದ ವರಿಷ್ಠರು ಸೂರ್ಯಚಂದ್ರ ಸತ್ಯನ ವಿಜೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿದರೆ ನಮ್ಮ ಕಣ್ಮುಂದೆ ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡೋಕ್ಕೂ ಮುಂಬರುವ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಇದು ಮಹಾನಗರ ಪಾಲಿಕೆ ಪುರಸಭೆ ಪಟ್ಟಣ ಪಂಚಾಯಿತಿ ನಗರಸಭೆ ಚುನಾವಣೆಗಳು ಬರ್ತವೆ ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡಬೇಕು ಆ ನಿಟ್ಟಿನಲ್ಲಿ ಅಧ್ಯಕ್ಷ ಯೋಚನೆ ಮಾಡಿದರೆ ಇವೊಂದು ಐದಾರು ಜನ ಬಣ್ಣ ಭಿನ್ನಮದ್ರು ದಿನನಿತ್ಯ ಆರೋಪ ಮಾಡ್ತಿದ್ರೆ ನಾನು ಒಂದು ಐದಾರು ದಿವಸ ಮಾತಾಡಲಿಲ್ಲ ಯಾಕಂದ್ರೆ ಜನನೂ ಈ ಕರ್ನಾಟಕದಲ್ಲಿ ಜನ ಮಾತಾಡ್ತಾರೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಚೆನ್ನಾಗಿದೆ ಕಾಂಗ್ರೆಸ್ಸಿನ ವೈಫಲ್ಯಗಳು ಅದ್ರ ಬಗ್ಗೆ ಭಿನ್ನಮತಿಯವರು ಮಾತಾಡ್ತಲ್ಲ ಭಿನ್ನಮತಿಯವರು ಹೋರಾಟ ಕೇವಲ ವಿಷಯ ನಿಲ್ಲಿಸ್ಬೇಕಂತ ಮಾತ್ರ ಇವರು ಹೋರಾಟ ಕಾಂಗ್ರೆಸ್ ವಿರುದ್ಧ ಹೋರಾಟ ಅಲ್ಲ ನಿಮಗೆ ಸ್ವಲ್ಪ ಸ್ವಾಭಿಮಾನ ಇದ್ರೆ ಮಾನ ಮರಿದಿದ್ರೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿರಿ ಜನ ಎಲ್ಲಿ ಹೋದ್ರೂ ಪ್ರಶ್ನೆ ಮಾಡಿದ್ರೆ ಹಳ್ಳಿಗೆ ಹೋದರೆ ಜನ ಪ್ರಶ್ನೆ ಮಾಡ್ತದ್ರೆ ನಾನು ಇವ್ರಿಗೆ ಸವಾಲು ಹಾಕ್ತೀನಿ ಅಪ್ಪ ಮಕ್ಕಳು ಬಂಡವಾಳ ಕರ್ಮಕಾಂಡ ಬಯಲು ಹತ್ತಿ ಅಂತ ಇದೆಯಲ್ಲ ನೀನು ಮಾಡಬಾರ್ದು ಭ್ರಷ್ಟಾಚಾರ ಮಾಡಿದೀರಿ ಯಾರು ದಂಡಿವರು ಅವರು ಮಾಡಬಾರ್ದು ಭ್ರಷ್ಟಾಚಾರ ಮಾಡಿದರೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಯಾರಿಗೆ ಗೊತ್ತಾಗಲ್ವ ನಿಮ್ಮ ಹೋರಾಟ ಯಾರ ವಿರುದ್ಧ ಇರಬೇಕು ನಿಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ ಇರ್ಬೇಕಾಯ್ತು ಆದರೆ ಪಕ್ಷವನ್ನು ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದಂಥ ಯಡಿಯೂರಪ್ಪನ ಬಗ್ಗೆ ಅನಗತ್ಯ ಸೃಷ್ಟಿ ಮಾತಾಡ್ತಾರೆ ಇದಕ್ಕೆ ಕಾಂಗ್ರೆಸ್ಸಿನ ನಾಯಕರ ಕುಮ್ಮಕ್ಕು ಕಾಂಗ್ರೆಸ್ಸಿನ ನಾಯಕರ ಕುಮ್ಮಕ್ಕಿಂತ ಈ ರೀತಿ ಹುಚ್ಚುಚ್ಚಾಟ ಆಟ ಆಡ್ತಾದರೆ ನಾವು ಇದೇ ರೀತಿ ಆದರೆ ನಮಗೂ ಸಭೆ ಮಾಡೋದು ಗೊತ್ತಿದೆ ದಿಲ್ಲಿಗೆ ಹೋದ ಗೊತ್ತಿದೆ ನಮ್ಮ ನಾಯಕರು ಯಡಿಯೂರಪ್ಪನವರು ವಿಜಯೇಂದ್ರ ಯಾರೂ ಸೇರಬಾರ್ದು ಪತ್ರಿಕೋಷ್ಠಿ ಬೇಡ ಪಕ್ಷವನ್ನು ಸಂಘಟನೆ ಮಾಡೋಣ ಅಂತ ಅವ್ರು ಹೇಳ್ತಾರೆ ಆದರೆ ನಮಗೆ ಎಲ್ಲ ಒಂದು ಕಡೆ ನೋವಾಗುತ್ತೆ ಆ ನೋವಿಂದ ನಾವು ಮಾತಾಡ್ತಿದ್ವಿ ನಾನು ಇವತ್ತು ಯಾರು ಇವರದಲ್ಲ ಭಿನ್ನಮತಿಯರು ಇವರು ಬಿ ಜೆ ಪಿಗೆ ಮೂಲ ಮೂಲ ಬಿ ಜೆ ಪಿ ಅಲ್ಲ ಬಿ ಜೆ ಪಿ ಹಾಳು ಮಾಡೋಕ್ಕೋಸ್ಕರ ಈ ರೀತಿ ಹೇಳಿಕೆ ಕೊಡ್ತದೇ ಇವರಿಗೆ ಪಕ್ಷದ ತತ್ವಾಸ ಅಂತ ಗೊತ್ತಿದ್ರೆ ನಾಲ್ಕು ಗೋಡೆ ಮಧ್ಯೆ ಮಾತಾಡ್ಬೇಕಾಯ್ತು ಮುಕ್ತವಾಗಿ ಅಲ್ಲಿಯೂ ಭೇಟಿ ಮಾಡಿ ಮಾತಾಡ್ಬೇಕಾಯ್ತು ಇಪ್ಪತ್ತ್ಮೂರು ಜಿಲ್ಲಾಧ್ಯಕ್ಷಗಳು ವಿಜೇಂದ್ರ ಏಕಪಕ್ಷೀಯವಾಗಿ ಅಂತ ಹೇಳಿದ್ರು ನೋಡಿ ಏಕಪಕ್ಷೀಯವಾಗಿಲ್ಲ ರಾಜ್ಯದಲ್ಲಿ ಚುನಾವಣೆ ಆಂತರಿಕ ಚುನಾವಣೆ ನಡೆಸೋಕ್ಕೆ ಗಣೇಶ್ ಕಾರ್ಮಿಕದರೆ ಅವರ ಮಾರ್ಗದರ್ಶನ ಮೇರೆಗೆ ಹದಿಮೂರು ಜನ ಮೂರು ಮೂರು ಜಿಲ್ಲೆಗೆ ವೀಕ್ಷಕರಾದರೆ ಚುನಾವಣೆ ಇನ್ಚಾರ್ಜ್ ಮತ್ತು ಜಿಲ್ಲೆಗೆ ಒಬ್ಬೊಬ್ಬರದ ಅಭಿಪ್ರಾಯವನ್ನು ಸಂಗ್ರಹಿಸಿ ವಿಜಯೇಂದ್ರಿಗೇನು ಪಾತ್ರ ಇಲ್ಲ ಸ್ಥಳೀಯವಾಗಿ